ನಾನು ಬಿಜಾಪುರಿಂದ ಬಂದಿರೋದು, ಉತ್ತರ ಕನ್ನಡದಿಂದ. ನೈಟ್ ಅವರು ಕಾಯ್ತಾ ಇದ್ದೀನಿ ಉಪ್ಪಿಗೋಸ್ಕರ, ಉಪ್ಪಿ ಮೀಟ್ ಆಗಕ್ಕಂತಗೋಸ್ಕರ. ಆಕ್ಚುಲಿ ನಾನು ಡ್ಯಾನ್ಸ್ ಕೊರಿಯೋಗ್ರಾಫರ್. ನನಗೆ ಉಪ್ಪಿ ಸರ್ ತುಂಬಾ ಇಷ್ಟ ಅಂತಂದ್ರೆ legend and director. Wish cinema, ಆ ಸಿನಿಮಾ ನೋಡ್ಬಿಟ್ಟು ಆ ಉ- ನಾವಿನ್ನೂ ಅವಾಗ ಹುಟ್ಟಿದ್ದಿಲ್ಲ. ಅವಾಗ ನಾವ್ ಇವಾಗ ಈಗಿನ ಜನರೇಷನ್ಗೆ ಆ ಸಿನಿಮಾ ನೋಡ್ಬಿಟ್ಟು ನಮಗೆ ತಲೆಯಲ್ಲಿ ತುಂಬಾ ಇದಾಗ್ಬಿಟ್ಟಿದೆ.
ಸರ್ಗೆ ಹೇಳ್ಬೇಕು
ತುಂಬಾ ಅವ್ರು ಒಂದೊಳ್ಳೆ ಅದ್ಭುತ. ಅವ್ರು ಎಲ್ರು ಅಂತಾರೆ ಉಪ್ಪಿ ಸರ್ ಸಿನಿಮಾ ಹೋದ ತಕ್ಷಣ ಅರ್ಥ ಆಗಲ್ಲ ಅಂತ.
ಹೇಳಕ್ಕೆ ನಾವು ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್
ಇರೋದೇ ನಿಜ ಸತ್ಯ ಘಟನೆ ಇದ್ದಿದ್ದಂಗೆ ಹೇಳ್ತಾರೆ ಉಪ್ಪಿ ಸರ್. ಅವ್ರ ಡೈರೆಕ್ಷನ್ ಅಲ್ಲಿ ಒಳ್ಳೆ ಕತೆ ಇರುತ್ತೆ, ಒಳ್ಳೆ ಸಖತ್ತಾಗಿ ಇದು ಕೊಡುತ್ತೆ, ಪ್ರತಿ ಒಂದೊಂದು ಮೆಸೇಜ್ ಇರುತ್ತೆ. ನಾವ್ ಹೆಂಗ್ ಬದುಕ್ಬೇಕು, ಹೆಂಗ್ ಬದುಕ್ಬಾರ್ದು, ಅದೆಲ್ಲ ನಮ್ಗೆ ಗೊತ್ತಿರೋದೆ. ಅದೇ ಅದನ್ನ ಯಾವ ರೀತಿ ಇರ್ಬೇಕು ಅಂತ ಉಪ್ಪಿ ಸರ್ ನೋಡಿ ಕಲಿಬೇಕು. ನಾನ್ ತುಂಬಾ ಅವ್ರಿಗೆ ತುಂಬಾ ಇದು ಐತಿ. ನಾನು ಆಕ್ಚುಲಿ ನಮ್ ಬಾಸು ಕಿಚ್ಚ ಸುದೀಪ್ ಸರ್ ಜೊತೆ ಸಿನಿಮಾ ಮಾಡಿದ್ದಾರೆ, ಮುಕುಂದ ಮುರಾರಿ ಹಾಗೂ ಕಬ್ಜಾ ಸಿನಿಮಾ ಮಾಡಿದ್ದಾರೆ. ಅದರಲ್ಲಿ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆ, ಉಪ್- ನಾನು ಎಷ್ಟು ಸುದೀಪ್ ಸರ್ ಎಷ್ಟು ಅಭಿಮಾನಿನೋ ಅಷ್ಟು ಉಪ್ಪಿ ಸರ್ ಅಭಿಮಾನಿ ಇದೀನಿ. ಆ ಎಲ್ರು ಒಂದ್ ಅಂತಾರೆ, ಏ, ಅಲ್ಲೆಲ್ರು ಸೈಡ್ ಹೋಗ್ತಾ ಇದ್ದಾರೆ ನೋಡಿ, ಅವ್ರೆಲ್ರು ಸೈಡ್ ಹೋಗ್ತಾ ಇದ್ರೆ ಇಲ್ಲಿ ಮಕ್ಕಳು ಹೋಗ್ತಾ ಇದ್ರೆ ನೋಡು ಅಂತ ಹೇಳ್ತಾರೆ.
ಕೂಡ ಈ ಬಗ್ಗೆ ಏನಂತಂದ್ರೆ, ಯಾವ ಬೇರೆ ಸಿನಿಮಾಗಳು ರಿಲೀಸ್ ಆಗಕ್ ಮುನ್ನ ಒಂದಷ್ಟು ಹಿಂಟ್ಗಳು ಸಿಗ್ತಾ ಇತ್ತು.
ಅಂತ ನಂಬರ್ ಒನ್ ಡೈರೆಕ್ಟರ್ ಇವರು. ಬಟ್ ಒಂದು ಟ್ವಿಸ್ಟ್ ಸರ್, ಒಂದೊಳ್ಳೆ ಮೆಸೇಜ್ ಇರುತ್ತೆ, ಇದ್ದಿದ್ದಂಗೆ ಹೇಳ್ತಾರೆ.
ನಾವು ಅಭಿಮಾನಿಗಳು ಯೋಚನೆ ಮಾಡ್ತಿದ್ವಿ, ಮಾಡಿರ್ತಾರೆ ಮಾಡಿರ್ತಾರೆ ಅಂತ.
ನಿಮಗ್ ಗೊತ್ತಿದೆ ಹುಡ್ಗಿರ್ ಬಗ್ಗೆ ಯಾವ ತರ ಈಗಿನ ಪ್ರೀತಿ ಪ್ರೇಮ ಎಲ್ಲ ಯಾವ ಯಾವ ತರ ನಡೀತಾ ಇದೆ, ಈ ತರ ಟ್ರೆಡಿಷನಲ್ ಹೆಂಗ್ ನಡೀತಾ ಇದೆ ಅಂತ.
ಇದ್ರಲ್ಲಿ ಏನಾಗಿದೆ, ನಮ್ಗೆ ಏನು ಐಡಿಯಾಸೇ ಇಲ್ಲ.
ಬಟ್ ಅವೆಲ್ಲ ನಿಜ ಜೀವನದಲ್ಲಿ ಯಾವ ತರ ಬಿಚ್ಚಿಟ್ಟು ತೋರಿಸ್ತಾರೆ.
ಸಿನಿಮಾ ಯಾರು ಅನಾಲಿಸಿಸ್ ಮಾಡಕ್ಕಾಗ್ತಿಲ್ಲ, ಕೂಡ ನಿರುದ್ದಾಗಿದೆ, ಅದು ಯೋಚನೆ ಸಿಗ್ತಾ ಇಲ್ಲ.
ಅವ್ರು ಮಾಡೋದೇ ಒಂದು ಪಕ್ಕಾ ಟ್ವಿಸ್ಟ್, ಸಖತ್ತಾಗಿ ಮಾಡ್ತಾರೆ.
ಆ ಸಿನಿಮಾ ಬಗ್ಗೆ ನಮ್ಗೆ ಸಿಕ್ಕಾಪಟ್ಟೆ ಕುತೂಹಲ ಇದೆ.
ನನ್ಗೆ ನನ್ಗೆ ಎಲ್ಲ ನನ್ಗೆ ತುಂಬಾ ಇಷ್ಟ
ಆ ಸಿನಿಮಾ ಎಲ್ಲೋ ಹೋಗುತ್ತೆ, ಆ ನಂಬಿಕೆ ಎಲ್ಲ ಅಭಿಮಾನಿಗಳಲ್ಲಿ ಇದೆ.
ಡೈಲಾಗ್ ತುಂಬಾ ಇಷ್ಟ. ಆ, ನೀನ್ ಕೋಟಿ ಕುಳ ಆದ್ರೆ ಏನೇ, ನೀನ್ ನೀನ್ ನನ್ನಲ್ಲಿ ನಾನಿದ್ರೆ ಏನೇ, ಎಲ್ರು ಇರ್ಬೇಕು, ನಿಮ್ಗೂ ಇರೋದು ಅಷ್ಟೇ.
ಬಾಸ್ ಹಾಗೆ ಯಾವಾಗ್ಲೂ ಯುನಿಕ್ ಆಗಿ ಯೋಚನೆ ಮಾಡ್ತಾರೆ.